Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನು ಇವತ್ತು ಈವ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಡನ್ ಪ್ಲ್ಯಾನ್ ಫಿಕ್ಸ್ ಆಗಿರೋದ್ರಿಂದ ಲಗೇಜ್ನೆಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಪ್ಯಾಕ್ ಮಾಡಬೇಕಾಗಿತ್ತು. ಏನು ಎತ್ತ ಅಂತ ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. All of a sudden fix ಮಾಡಿರೋದ್ರಿಂದ ಯಾವ್ದು ಕೈಗೆ ಸಿಗುತ್ತೋ ಬಟ್ಟೆ ಅದನ್ನು ಸದ್ಯಕ್ಕೆ ಇಟ್ಕೊಂಡಿದ್ದೀನಿ. ಈ ಲಗೇಜಲ್ಲಿ ನನ್ನ ಮ ದೊಡ್ಡ ಮಗಳದು, ನನ್ನ ಚಿಕ್ಕ ಮಗಳದು ಪ್ಯಾಕ್ ಮಾಡ್ತಾಯಿದ್ದೀನಿ. Because ಇಬ್ಬರದು ಒಂದು ಲಗೇಜಲ್ಲಿ, ಇನ್ನು ಇಬ್ಬರದು ಒಂದು ಲಗೇಜಲ್ಲಿ ಇಟ್ಕೊಂಡ್ರೆ ಆಗುತ್ತೆ. ಎಲ್ಲ ಒಂದೇ ಲಗೇಜ ಅಂತಂದರೆ ತುಂಬ ಕಷ್ಟ ಆಗೋಗುತ್ತೆ. ಅದಕ್ಕೆ ಅವರಿಬ್ಬರದು ಆ ಲಗೇಜಲ್ಲಿ ಪ್ಯಾಕ್ ಮಾಡಿದೆ. ನನ್ನ ಡ್ರೆಸ್ಸು ಮತ್ತು ಹಾಗೆ ನನ್ನ ಹಸ್ಬೆಂಡ್ ಡ್ರೆಸ್ಸಸ್ನ ಈ ಕಿಟ್ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. Because ದೊಡ್ಡ ಕಿಟ್ ಬ್ಯಾಗ್ ಎತ್ಕೊಬೋದು, ಲಗೇಜ್ ಸ್ಪೇಸ್ ಆಗದೆ ಇರೋದ್ರಿಂದ ಈ ಥರ ಮಾಡ್ಕೊತಾ ಇದ್ದೀನಿ. Hi, very good morning friends. ಮತ್ತು ಇದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಈಗ ಬೆಳಗ್ಗೆ ಆಲ್ರೆಡಿ ಆರು ಗಂಟೆ ಆಗಿದೆ. ಈಗ ಎಲ್ಲಿಗೆ ಹೊರಡ್ತಾ ಇದ್ದೀವಪ್ಪ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದಕ್ಕೋಸ್ಕರನೇ ನೆನ್ನೆ ಅರ್ಜೆಂಟ್ ಅರ್ಜೆಂಟಿಗೆ ನೆನ್ನೆ ಎಲ್ಲ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಎಲ್ಲ ಅರ್ಜೆಂಟಾಗಿ ರೆಡಿ ಆಗಿದ್ದು. Because all of a sudden ಸಂಜೆ ನನ್ನ ಹಸ್ಬೆಂಡು ಈ ಥರ ಹೊರಡಬೇಕು ಅಂತ ಹೇಳಿದ್ರು. ಸೊ ಅದಕ್ಕಾಗಿ ನೆನ್ನೆ ಅರ್ಜೆಂಟ್ ಅರ್ಜೆಂಟಿಗೆ ಆಗಿದ್ದು. ನೆನ್ನೆ ವ್ಲಾಗು ಕೂಡ ನೆನ್ನೆ ಯಾವುದೂ ಸರಿಯಾಗಿ ಮಾಡಲಿಕ್ಕಾಗಿಲ್ಲ. ಓನ್ಲಿ ಪ್ಯಾಕಿಂಗ್ ಏನಿದೆ ಅದನ್ನು ವ್ಲಾಗ್ ಮಾಡಿಕೊಂಡು ಮತ್ತೆ ಬೇರೆ ಏನು ವ್ಲಾಗ್ ಮಾಡಿಕೊಂಡು ಅದನ್ನು ಕೂಡ ಎಂಡ್ ಮಾಡೋಕ್ಕಾಗಲಿಲ್ಲ. ಈಗ ನಾವು ಆಲ್ರೆಡಿ ಫೈವ್ ಫೈವ್ ತರ್ಟಿಗೆ ಹೊರಡಬೇಕು ಅಂದ್ಕೊಂಡಿದ್ದು, ಲೇಟ್ ಆಗೇ ಹೋಯಿತು. ಆರು ಗಂಟೆಗೆ ಬಿಡೋ ಥರ ಆಯಿತು. ವೆದರ್ ಮಾತ್ರ ಸೂಪರಾಗಿತ್ತು, ತುಂಬ ತಣ್ಣಗೆ ಕೂಲಾಗ ವಾತಾವರಣ ಇತ್ತು. ಅಲ್ಲಿಂದ ನಾವು ಹೊರಟು ನಾವು ನೆಲಮಂಗ್ಲ ರೋಡೆಲ್ಲ ಬಿಟ್ಟು ನಾವಿಲ್ಲಿ ರೀಚ್ ಆಗಿದ್ದು ಕೃಷ್ಣ ಕೇಶವಾಗೆ. Because ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಫೈವ್ ಓ ಕ್ಲಾಕ್ ಬಿಡೋಣ ಅಂತ ಹೇಳಿದ್ರು. ಸೊ ಐದು ಗಂಟೆಗೆ ಬಿಡಬೇಕಲ್ಲಪ್ಪ ಅಂತ ನಾನು ಮೂರು ಗಂಟೆಗೆ ಎದ್ದಿದ್ದೆ. Because ಮನೇಲೆಲ್ಲ ಕೆಲಸ ಮುಗಿಸಿ ಎಲ್ಲ ದೇವ್ರ ದೀಪ ಹಚ್ಚಿ ಹೋಗಬೇಕಿತ್ತಲ್ವ, ಅದಕ್ಕೇ ಮೂರು ಗಂಟೆಗೆ ಎದ್ದಿದ್ದೆ. ಸೊ ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಿರ್ಲಿಲ್ಲ. ಈಗ ಸಮಯ ಆರು ಮುಕ್ಕಾಲು. ಆದರೆ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಆರು ಮುಕ್ಕಾಲಿಗೆ ಟಿಫನ್ ಮಾಡ್ತಾಯಿರೋದು. ಯಾಕೆ ಇಷ್ಟು ಬೇಗ ನಾನು ಯಾವತ್ತೂ ಟಿಫನ್ ಮಾಡಿರಲಿಲ್ಲ. ಹೆಂಗೆ ಹೊಟ್ಟೆ ಹಸಿತಾಯಿತು ಅಂತಂದರೆ ಏನಾದ್ರು ಸಿಕ್ಕಿದ್ರೆ ಸಾಕಪ್ಪ ಅಂತ ಅನಿಸುತ್ತಲ್ವ, ಆ ಥರ ಅನ್ನಿಸ್ತಾಯಿತ್ತು. ನಿಜವಾಗ್ಲೂ ನನಗೆ ನಗು ಬರ್ತಾಯಿತ್ತು, ನಾವು ಆರು ಮುಕ್ಕಾಲಿಗೆ ತಿಂಡಿ ತಿಂತಾಯಿದ್ದೀವ ಅಂತಂದ್ಬಿಟ್ಟು. ಪಾಪ ಮಕ್ಕಳು ಬೇಗ ಎದ್ದಿರೋದ್ರಿಂದ ಅವ್ರಿಗೂ ತುಂಬಾ ಹೊಟ್ಟೆ ಹಸಿವು ಆಗಿತ್ತು. ಹಂಗೂ ಮನೇಲಿ ಹಾಲು ಕಾಯಿಸ್ಕೊಡ್ತೀನಿ ಕುಡೀರಮ್ಮ ಅಂತಂದರೆ ಟ್ರಾವೆಲಿಂಗು ಅವ್ರಿಗೆ, ಬಟ್ ಆಗೋದಿಲ್ಲ. ನನ್ನ ಚಿಕ್ಕ ಮಗಳಿಗಂತೂ ಟ್ರಾವೆಲಿಂಗಲ್ಲಿ ಆಗೋದಿಲ್ಲ, ಅದಕ್ಕೆ ವಾಮಿಟಿಂಗ್ ಬಂದ್ಬಿಡುತ್ತೆ. ಅದಕ್ಕೆ ಅವಳು ಬೇಡ ಅಂತಂದ್ಲು. ಇನ್ನು ನನ್ನ ದೊಡ್ಡ ಮಗಳು ಹಣ್ಣಿತ್ತು, ಹಣ್ಣು ತಿಂದಿದ್ಲು. ಎಲ್ಲಾಗುತ್ತೆ ಹೇಳಿ, ಅವರು ಪಾಪ ಎಲ್ಲ ಬೇಗ ಎದ್ದಿದ್ರು, ಎಲ್ಲ ಫೋರ್ ಓ ಕ್ಲಾಕ್ ಫೋರ್ ತರ್ಟಿಗೆ ಎದ್ದಿದ್ದಿದ್ದು. ಸೊ ಅದಕ್ಕಾಗಿ ಬೇಗ ಟಿಫನ್ ಮುಗಿಸ್ಕೊಂಡ್ವಿ. ಮುಂದೆ ಹೋಗ್ತಾ ಹೋಗ್ತಾ ಬೇಕಾದ್ರೆ ಏನಾದ್ರು ಹೊಟ್ಟೆ ಹಸಿವು ಆದರೆ ನೆಕ್ಸ್ಟ್ ಏನಾದರೂ ತಿನ್ಕೊ ತಿಂದರೆ ಆಯಿತು ಲೈಟಾಗಿ ಅಂತ ಅಂದ್ಬಿಟ್ಟು ಅಲ್ಲಿ ಟಿಫನ್ ಮುಗಿಸ್ಕೊಂಡ್ವಿ. ಟಿಫನು ಮತ್ತು ಲೈಟಾಗಿ ಡ್ರಿಸ್ಲಿಂಗ್ ಆಗ್ತಾಯಿತ್ತು. ಆ ಮಳೆಗೆ ಬಿಸಿ ಬಿಸಿ ಕಾಫಿ ಮುಗಿಸ್ಕೊಂಡು ನಮ್ಮ ಪಯಣನ ಮುಂದುವರ್ಸಿದ್ವಿ. ಬನ್ನಿ ಈಗ ಹೇಳ್ತೀನಿ ಎಲ್ಲಿ ಹೋಗ್ತಾ ಇರೋದು ಅಂತ. ನಾವೀಗ ಹೊರಟಿರೋದು ಧರ್ಮಸ್ಥಳಕ್ಕೆ. Because ನನ್ನ ಹಸ್ಬೆಂಡ್ಗೆ ಮಂಗಳೂರಲ್ಲಿ ಕೆಲಸ ಇತ್ತು. ಸೊ ಕೆಲ್ಸಕ್ಕೆ ಹೋಗ್ಬಾರ್ದಂಗೂ ಆಗುತ್ತೆ, ಮತ್ತು ನಮ್ಮ ಅತ್ತೆ ಬಂದು ಧರ್ಮಸ್ಥಳ ಹೊರನಾಡು ಎಲ್ಲ ನೋಡಿರಲಿಲ್ಲ ಅಂತ ಅಂದ್ಬಿಟ್ಟು ಯಾವ್ಯಾವ ಪ್ಲೇಸಸ್ ನೋಡಿಲ್ಲ, ನಾವು ಯಾವ್ಯಾವ ಪ್ಲೇಸಸ್ ಅಲ್ಲಿ ಕರ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡು, ಸರಿ ಇವಾಗ ಅವ್ರಿಗೆ ಏಜ್ ಇದ್ದಾಗ ಅವ್ರ ಕೈ ಶಕ್ತಿ ಇದ್ದಾಗ ತೋರಿಸೋಣ ಅಂತ ಅಂದ್ಬಿಟ್ಟು ಕರ್ ಕರ್ಕೊಂಡು ಹೊರಟಿದ್ದೀವಿ ನಮ್ಮ ಅತ್ತೆನ. ಅವ್ರಿಗೆ ಧರ್ಮಸ್ಥಳ ಒಂದು ಸತಿನೂ ನೋಡಿಲ್ವಂತೆ, ಅವರ ಲೈಫಲ್ಲಿ ಒಂದು ಸತಿನೂ ಧರ್ಮಸ್ಥಳ ನೋಡಿರ್ಲಿಲ್ವಂತೆ. ಸೊ ಅದಕ್ಕಾಗಿ ಕರ್ಕೊಂಡು ಹೊರಟಿದ್ವಿ ಅವ್ರನ್ನ. ಅವ್ರನ್ನ ಸ್ವಲ್ಪ ನಿಧಾನ ಆಯಿತು ಅವರಿಂದ, because ಅವರು ಸ್ವಲ್ಪ ನಡೆಯೋದು ನಿಧಾನ, ಮತ್ತು ಬರೋದು ನಿಧಾನ, ಅವ್ರು ತಿನ್ನೋದು ನಿಧಾನ. ಅದರಿಂದ ಸ್ವಲ್ಪ ನಮಗೆ ಟೈಮು ಪಿಕಪ್ ಮಾಡಲಿಕ್ಕೆ ಆಗಲಿಲ್ಲ. ಆದರೂ it's okay, ನಾವು ನಾವೇ ಅಲ್ವಾ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಅವ್ರಿಗೆ ಅಲ್ಲಲ್ಲಿ ವಾಶ್ರೂಮಿಗೆ ಬೇರೆ ನಿಲ್ಲಿಸ್ಬೇಕಿತ್ತು, because ಅವ್ರು ಶುಗರ್ ಪೇಷಂಟ್ ಆಗಿರೋದ್ರಿಂದ ಅಲ್ಲಲ್ಲಿ ವಾಶ್ರೂಮಿಗೆ ಬೇರೆ ನಿಲ್ಲಿಸ್ಬೇಕು. ಮತ್ತು ನಾವು ಬೇಗ ತಿಂಡಿ ತಿಂದಿದ್ದರಿಂದ ಸ್ವಲ್ಪ ಹುಡುಗರಿಗೂ ಹೊಟ್ಟೆ ಹಸಿತಾಯಿತು. ಸೊ ಅಗೇನ್ ಇಲ್ಲಿ ಸಕಲೇಶ್ಪುರ ಹತ್ರ ನಾವು ಪಿಟ್ ಸ್ಟಾಪ್ ತೊಗೊಂಡ್ವಿ. ಇಲ್ಲಿ ನಮ್ಮತ್ತೆ ಹುಡುಗರು ಎಲ್ಲ ವಾಶ್ರೂಮೆಲ್ಲ ಹೋಗಿ ಬಂದು ಮತ್ತು ನನ್ನ ಹಸ್ಬೆಂಡ್ ಕಾಫಿ ಕುಡಿಬೇಕಿತ್ತು. ಸೊ ಅಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕಿತ್ತು, ಅವ್ರಿಗೆ ನಿದ್ದೆ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಅಲ್ಲಿ ಕಾಫಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಾಫಿ ಕುಡಿದ್ರು. ಅಲ್ಲಿ ಕಾಫಿ ಕುಡಿದು ನಾವು ಮತ್ತೆ ಸ್ಟಾರ್ಟ್ ಮಾಡಿದ್ವಿ. Because ನಮ್ಮದು ಚಿಕ್ಕ ಕಾರ್ ಆಗಿರೋದ್ರಿಂದ ಮೂರು ಜನನೂ ಹಿಂದೆ ಕುತ್ಕೊಳೋಕ್ಕೆ ಅನ್ಕಂಫರ್ಟಬಲ್ ಆಗುತ್ತೆ. ಪಾಪ ಎಲ್ಲರಿಗೂ ಸ್ವಲ್ಪ ನನ್ನ ಮಕ್ಳಿಗಂತೂ ಆಗ್ತಾನೇ ಇರಲಿಲ್ಲ ಕುತ್ಕೊಳಕ್ಕೆ. ಅಲ್ಲಲ್ಲಲ್ಲಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ನಿಲ್ಲಿಸಿ ಸ್ವಲ್ಪ ಹೊತ್ತು ಓಡಾಡ್ತಾಯಿದ್ರು. ಸೊ ಹಂಗೂ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಎಕ್ಸ್ಚೇಂಜ್ ಮಾಡ್ಕೊತಾ ಇದ್ವಿ. ನನ್ನ ಚಿಕ್ಕ ಮಗಳು ಮುಂದೆ ಬರ್ತಾಯಿದ್ಲು, ನಾನು ಹಿಂದೆ ಹೋಗ್ತಾಯಿದ್ದೆ. ನನ್ನ ದೊಡ್ಡ ಮಗ್ಳಿಗೆ ಹೇಳಿ ಹೇಳಿ ಸಾಕಾಯಿತು, ಅವಳು ಕೇಳಲೇ ಇಲ್ಲ ಅವಳು. ಸೊ ಅವಳು ಅವ್ರ ಅಜ್ಜಿ ಹಿಂದೆ ಫಿಕ್ಸ್ ಆಗಿದ್ದರು, ಮುಂದೆ ಬರಲಿಲ್ಲ. ಸೊ ಅಲ್ಲಿಂದ ನಾವು ಹೊರಟಿದ್ದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಹೋಗ್ತಾ ಆನ್ the way roads ಎಲ್ಲನೂ ಮಾಡ್ತಾಯಿದ್ರು, ಅಂದರೆ ಅಂಡರ್ ಕನ್ಸ್ಟ್ರಕ್ಷನ್ಸ್ ಏನೋ ನಡೀತಾ ಇತ್ತು. ಸೊ ಅಲ್ಲೊಂದು ಅಲ್ಲಿ ನಮಗೆ ಸ್ವಲ್ಪ ಲೇಟ್ ಆಯಿತು. ಮತ್ತು ಅಲ್ಲಿಂದ ಬಿಟ್ಟು ನಮಗೆ ಸ್ವಲ್ಪ ಘಾಟ್ ಸೆಕ್ಷನ್ ಅಲ್ಲಿ ನನ್ನ ಮಕ್ಳಿಗೆ ಇಬ್ಬರಿಗೂ ವಾಮಿಟಿಂಗ್ಸು. ಸೊ ಅಲ್ಲಿಂದ ನಮ್ಮ ಗಾಡಿ ಸ್ಲೋ ಆಯಿತು. Because ಅವ್ರ ಅಪ್ಪ ಜೊತೆ ಬಂದರೆ ಅವ್ರು ಸ್ವಲ್ಪ ನಿಧಾನಕ್ಕೆ ಕೇರ್ಫುಲ್ಲಾಗೆ ಕರ್ಕೊಂಡು ಹೋಗೋದು. ಸ್ವಲ್ಪ ಈ ಕರ್ವ್ಸಲ್ಲೆಲ್ಲನೂ ಸ್ವಲ್ಪ ನಿಧಾನಕ್ಕೆ ಅವರು ಓಡಿಸ್ತಾರೆ, because ನಿಧಾನಕ್ಕೆ ಟರ್ನ್ ತೊಗೊತಾರೆ, ಅವಳಿಗೆ ವಾಮಿಟ್ ಆಗಬಾರ್ದು ಅಂತ ಅಂದ್ಬಿಟ್ಟು. Because ಇಬ್ಬರಿಗೂ ಕೂಡ ವಾಮಿಟಿಂಗೇ. ಈವನ್ ನನ್ನ ಹಸ್ಬೆಂಡ್ ಡ್ರೈವ್ ಮಾಡ್ದಿರಾ ಅವ್ರು ಬೇರೆಯವ್ರು ಯಾರಾದರೂ ಡ್ರೈವ್ ಮಾಡ್ತಾಯಿದ್ದು ಅವ್ರು ಕೂತಿದ್ದಾರೆ ಅಂತಂದರೆ ಈವನ್ ಅವ್ರಿಗೂ ವಾಮಿಟಿಂಗೇ. ಘಾಟ್ ಸೆಕ್ಷನ್ ಅಂದರೆ ಅವ್ರಿಗೂ ವಾಮಿಟಿಂಗೇನೇ. ಅದೇನೋ ಪುಣ್ಯ ನನಗಿಲ್ಲ, because ನನ್ನ ಥರ ನನ್ನಿಬ್ಬರು ಮಕ್ಕಳು ಬಂದಿಲ್ಲ, ಎಲ್ಲ ಅವ್ರ ಅಪ್ಪ ಥರನೇ ಇದ್ದಾರೆ.
ತಂದೆ ಮಕ್ಕಳು ಎಲ್ಲ ಒಂದೇ ಥರನೇ. ಅದಕ್ಕೆ ಅವ್ರಿಗೆ ಘಾಟ್ ಸೆಕ್ಷನ್ ಅಂತಂದರೆ ನನ್ನ ಮಕ್ಕಳು ಫಸ್ಟೇ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಕೇಳಿಬಿಡ್ತಾರೆ, ಘಾಟ್ ಸೆಕ್ಷನಾ ಅಂತಂದ್ಬಿಟ್ಟು. ಆದರೆ ಹ್ಞೂ ಅಂತಂದರೆ ಅಲ್ಲೇ ನನ್ನ ಚಿಕ್ಕ ಮಗ್ಳಿಗಂತೂ ಮುಖ ಒಂಥರ ಆಗೋಗ್ಬಿಟ್ಟಿರುತ್ತೆ. ಇಲ್ಲ ಬಾಮ್ಮ, ಅಪ್ಪ ಜೊತೆ ಹೋಗೋದು, ನಿಧಾನಕ್ಕೆ ತಾನೇ ಹೋಗೋದು ಅಂದರೆ, ಬಟ್ ಅವ್ರ ಅಪ್ಪ ಜೊತೆ ಅವಳಿಗೆ ತುಂಬಾ ಕಂಫರ್ಟಬಲ್ ಫೀಲ್ ಮಾಡ್ತಾರೆ ಇಬ್ಬರೂ. Because ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಡ್ರೈವ್ ಮಾಡಿಕೊಂಡು ಅವ್ರಿಗೆ ಹೆಂಗೆ ಬೇಕೋ ಹಂಗೆ ನಿಧಾನಕ್ಕೆ ಕರ್ಕೊಂಡು ಹೋಗ್ತಾರಲ್ವ, ಅದಕ್ಕಾಗಿ ಆರಾಮಾಗಿ ಇದು ಮಾಡ್ತಾರೆ. ನನಗೆ ಧರ್ಮಸ್ಥಳಕ್ಕೆ ಎಲ್ಲ ಹೋಗ್ತಾ ಒಂದು ಖುಷಿ ಅಂತಂದರೆ ಈ ಪ್ರಕೃತಿ, ಈ ಪ್ರಕೃತಿ ಸೌಂದರ್ಯನ ಸವಿಯೋದೇ ಒಂದು ಖುಷಿ ಅಲ್ವಾ ನಮಗೆ. ನಿಜವಾಗ್ಲೂ ಇಲ್ಲಿರೋರು ಪುಣ್ಯ ಮಾಡಿದ್ದಾರೆ. ದಾರೀಲಿ ಹೋಗ್ತಾ ಹೋಗ್ತಾ ಅಗೇನ್ ಇನ್ನೊಂದು ಸ್ಟಾಪ್ ತೊಗೊಬೇಕಾಗಿತ್ತು. Because ಇಲ್ಲಿ ಸೌತೆಕಾಯಿ ಮತ್ತು ಪೈನಾಪಲ್ ಏನಿದೆ ಚೆನ್ನಾಗಿರುತ್ತೆ ಈ ಬಿಸಿಲಿಗೂ ಅಂತ. ಅಂದರೆ ಬೆಂಗಳೂರಿಗೂ ಅಲ್ಲಿಗೂ ಸಿಕ್ಕಾಪಟ್ಟೆ ಬಿಸಿಲು ಇತ್ತು. ಅಬ್ಬಾ, ನಮಗಂತೂ ನಿಜವಾಗ್ಲೂ ಸಾಕಾಗೋಯ್ತು. ಅದೇ ಸಂಜೆ ಸಿಕ್ಕಾಪಟ್ಟೆ ಮಳೆ, ನಾವೊಂದು ಐದು ಗಂಟೆಗೆ ತುಂಬಾ ಮಳೆ ಇತ್ತು. ಅಂದರೆ ಇಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಬಿಸಿಲಪ್ಪ. ಇಲ್ಲಿ ನನ್ನ ಅತ್ತೆಗೆ ನನ್ನ ಮಗಳಿಗೆ ಸೌತೆಕಾಯಿ ತೊಗೊಂಡ್ವಿ. ಅವರು ಏನು ತಿಂದಿರಲಿಲ್ಲ, ಬೆಳಗ್ಗೆ ಬೇಗ ತಿಂದಿದ್ದಿದ್ದು, ಮತ್ತು ಆಮೇಲೆ ಇನ್ನೊಂದು ಸತಿ ಕಾಫಿ ಕುಡ್ದಿದ್ದಿದ್ದು. ಸೊ ಅದಕ್ಕೆ ಅಲ್ಲಿ ಸೌತೆಕಾಯಿ ತೊಗೊಂಡ್ವಿ. ಅಲ್ಲಿ ಸೌತೆಕಾಯಿ ಅವ್ರು ತಿಂದರು. ಮತ್ತು ಈಗ ಇಲ್ಲಿ ಫೇಮಸ್ ಅಂತ ಹೇಳ್ತಾರಲ್ಲ, ಇಲ್ಲಿ ಈ ಕಡೆ ಫುಲ್ ಜಾರ್ ಸೋಡಾ, ಇದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಮಗಳಿಗೆ ಹೇಳಿದೆ ಟ್ರೈ ಮಾಡು ಅಂತ. ಬಟ್ ಅವಳು ಅಪ್ಪ ನೀವು ಫಸ್ಟ್ ಟ್ರೈ ಮಾಡಿ ಅಂತ ಅಂದ್ಬಿಟ್ಟು ಅವ್ರ ಅಪ್ಪಗೆ ಹೇಳಿದ್ಲು. ಅವರಪ್ಪ ಇಲ್ಲ ಇಲ್ಲ ನಾನು ಯಾವತ್ತೂ ಕುಡ್ದಿಲ್ಲ ಅಂತಂದರು. Because ನಾನು ಹೇಳಿದೆ ಇಲ್ಲಿ ಚೆನ್ನಾಗಿರುತ್ತೆ ಕುಡೀರಿ ಅಂತ ಅಂದ್ಬಿಟ್ಟು. ನಾನು ತೊಗೊಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವರಪ್ಪ ಸರಿ ನಾನೇ ಟ್ರೈ ಮಾಡ್ತೀನಿ ಫಸ್ಟು ಅಂತ ಅಂದ್ಬಿಟ್ಟು ಅವರೇ ಟ್ರೈ ಮಾಡ್ತಾಯಿದ್ದಾರೆ. ಇದು ಫುಲ್ ಜಾರ್ ಸೋಡಾ ಇವ್ರು ತೊಗೊಂಡಿದ್ದು. ಕೋಕಮ್ ಹಾಕಿ ಕೊಡ್ತಾರೆ, ನಮಗೇನು ಫ್ಲೇವರ್ಸ್ ಬೇಕು ಅದನ್ನು ಹಾಕಿ ಕೊಡ್ತಾರೆ. ಮತ್ತು ನಾವು ಅಲ್ಲಿಂದ ಹೊರಟಿದ್ದು ಧರ್ಮಸ್ಥಳಕ್ಕೆ ಅಂತಲೇ ಹೊರಟ್ವಿ. ಬಟ್ ಅಲ್ಲಿ ದಾರೀಲಿ ಫಸ್ಟು ಸೌತಡ್ಕ ಗಣಪತಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಸೌತಡ್ಕ ಗಣಪತಿಗೆ ಹೋದ್ವಿ. ಅಲ್ಲಿ ಹೋಗ್ತಾ ಗೋಶಾಲೆ ಅದು, ಅಲ್ಲಿ ಗೋಶಾಲ ನೋಡಿಕೊಂಡು ಮತ್ತೆ ಮುಂದೆ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಇಲ್ಲಿ ಇದನ್ನು ಕೂಡ ನಮ್ಮ ಅತ್ತೆ ನೋಡಿರ್ಲಿಲ್ವಂತೆ ಸೌತಡ್ಕ ಗಣಪತಿ. ಇಲ್ಲಿಗೆ ಕರ್ಕೊಂಬಂದ್ವಿ. ಇಲ್ಲಿ ಒಂದು ಸತಿನೂ ಅವರು ನೋಡಿಲ್ಲ, ಮತ್ತು ಇಲ್ಲಿ ಬರಲು ಬಂದೂ ಇರಲಿಲ್ವಲ್ಲ. ಸೊ ಅದಕ್ಕಾಗಿ ಇಲ್ಲಿ ಫಸ್ಟು ಇಲ್ಲಿ ನೋಡಿಕೊಂಡೆ ಹಂಗೆ ಹೊರಟ್ಬಿಡೋಣ ಅಂತಂದ್ಬಿಟ್ಟು ಸೌತಡ್ಕ ಗಣಪತಿಗೆ ಬಂದ್ವಿ. ಇಲ್ಲಿನ ಸ್ಥಳದ ಮಹಿಮೆ ಏನಪ್ಪ ಅಂತಂದರೆ, ಫಸ್ಟು ರಾಜಮನೆತನದವರು ಇಲ್ಲಿ ಪೂಜೆ ಮಾಡ್ತಾಯಿದ್ರಂತೆ. ಅಂದರೆ ಎಂಟುನೂರು ವರ್ಷಗಳ ಹಳೆಯದಾದ ಗಣಪತಿ ದೇವಾಲಯ ಇತ್ತಂತೆ ಇಲ್ಲಿ ಫಸ್ಟು. ಆಮೇಲೆ ಅದು ಶತ್ರುಗಳಿಂದ ನಾಶವಾದ ಮೇಲೆ ಈ ಗಣಪತಿನ ದನ ಕಾಯೋರು ಇದನ್ನು ಹಾಳು ಮಾಡಿಬಿಡ್ತಾರೆ ಅಂತ ಅಂದ್ಬಿಟ್ಟು ಈ ಗಣಪತಿ ವಿಗ್ರಹನ ತಗೊಂಡೋದ್ರಂತೆ. ತಗೊಂಡು ಹೋಗಿ ಈ ಜಾಗದಲ್ಲಿ ಸೌತೆಕಾಯಿ ಬೆಳೀತಾ ಇದ್ರಂತೆ. ಇಲ್ಲಿ ಗಣೇಶನ ಪ್ರತಿಷ್ಠಾಪಿಸಿದ್ರಂತೆ.
ಸೌತಡ್ಕ ಗಣಪತಿ ಅಂತ ಹೆಂಗೆ ಹೆಸರು ಬಂತು ಅಂತಂದರೆ, ಇಲ್ಲಿನ ಸ್ಥಳೀಯರು ಸೌತೆಕಾಯಿನಿಟ್ಟು ಪೂಜೆ ಮಾಡ್ತಾ ಇದ್ರಂತೆ, ಅದಕ್ಕೆ ಸೌತಡ್ಕ ಗಣಪತಿ ಅಂತ ಹೆಸರು ಬಂತು ಅಂತ ಇಲ್ಲಿ ಹೇಳ್ತಾರೆ. ತುಳುನಲ್ಲಿ ಸೌತೆ ಅಂದರೆ ಸೌತೆಕಾಯಿ, ಮತ್ತು ಅಡ್ಕ ಅಂತಂದರೆ ವಿಶಾಲವಾದ ಬಯಲಂತೆ. ಇಲ್ಲಿರೋರು ಏನು ಹೇಳಿದ್ರು ಇದನ್ನೇ ಇದನ್ನೇ ಹೇಳಿದ್ದು. ಇಲ್ಲಿ ಸೌತೆಕಾಯಿ ತುಂಬ ಬೆಳೀತಾ ಇರೋದ್ರಿಂದ ಇಲ್ಲಿ ಸೌತೆಕಾಯಿನ ಇಟ್ಟು ಗಣೇಶನಿಗೆ ಪೂಜೆ ಮಾಡ್ತಾ ಇದ್ರಂತೆ, ಅದಕ್ಕಾಗಿ ಸೌತಡ್ಕ ಗಣಪತಿ ಅಂತ ಹೇಳಿದ್ರಂತೆ. ಮತ್ತು ಇಲ್ಲಿ ಹರಕೆ ಮಾಡಿಕೊಂಡು ನಾವು ಏನು ಹರಕೆ ಮಾಡ್ಕೊಂಡಿರ್ತೀವಿ ಅದು ಎರಡು ತಿಂಗಳಲ್ಲಿ ನೆರವೇರುತ್ತಂತೆ. ಏನೇ ಹರಕೆ ಮಾಡ್ಕೊಂಡಿದ್ರು ಎರಡು ತಿಂಗಳಲ್ಲಿ ನೆರವೇರುತ್ತಂತೆ. ಅದು ಹರಕೆ ನೆರವೇರಿದ ಮೇಲೆ ನಾವಿಲ್ಲಿ ಏನು ಹರಕೆ ಮಾಡ್ಕೊಂಡಿರ್ತೀವಿ, ಗಂಟೆ ಕಟ್ತೀವಿ ಅಂತ, ಅದನ್ನು ಬಂದು ಅಲ್ಲಿ ಗಂಟೆನ ಕಟ್ಟಿ ಹರಕೆನ ಪೂರೈಸ್ಬೇಕಂತೆ. ಅದನ್ನೇ ಹೇಳ್ತಾರಲ್ಲ, ನಾವು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅಥವಾ ಬೇರೆ ಯಾವುದೇ ಥರದ ಸಮಸ್ಯೆ ಇದ್ರೂ ಇಲ್ಲಿ ಪರಿಹಾರ ಆಗುತ್ತಂತೆ. ಅದನ್ನೇ ಹೇಳೋದ್ರಲ್ಲಿ ಎರಡು ತಿಂಗಳೊಳಗಡೆ ನಮಗೆ ಆ ಏನು ಕಷ್ಟ ನಾವು ಏನು ಕೇಳ್ಕೊಂಡಿರ್ತೀವಿ ಅಥವಾ ಪರಿಹಾರಕ್ಕೆ ಏನು ಕೇಳ್ಕೊಂಡಿರ್ತೀವಿ ಎರಡು ತಿಂಗಳಲ್ಲಿ ಅದಾಗತ್ತಂತೆ. ನಾವು ಎರಡು ತಿಂಗಳಲ್ಲಿ ಅದು ಎಲ್ಲ ಪರಿಹಾರ ಆದಮೇಲೆ ಅದು ನಾವು ಹರಕೆ ಮಾಡ್ಕೊಂಡಿರ್ತೀವಲ್ಲ ಗಂಟೆ, ಅದನ್ನು ಬಂದು ಅಲ್ಲಿ ಕಟ್ಟಬೇಕಂತೆ. ನಾವು ಅಲ್ಲಿ ದರ್ಶನ ಮುಗಿಸ್ಕೊಂಡು ಎಲ್ಲ ಮಂಗಳಾರತಿ ಎಲ್ಲ ತಗೊಂಡು ನಾವಿಲ್ಲಿ ಪ್ರಸಾದಕ್ಕೆ ಬಂದ್ವಿ. ಇಲ್ಲಿ ಅಲ್ಲಿರೋ ಸುಡ್ತಾ ಇರೋ ಬಿಸಿಲಿಗೂ ಅದಕ್ಕೂ ಕ್ಯೂ ನೋಡಿ ಸುಸ್ತಾಗೋಯ್ತು. ಆ ನನ್ನ ಮಗಳಂತೂ ಅಮ್ಮ ಕ್ಯೂ ಅಲ್ಲಿ ನಿಂತ್ಕೊಬೇಕಾ, ಇದು ಮಾಡಬೇಕಾ ಅಂದ್ಲು. ನಾನು ನನ್ನ ಹಸ್ಬೆಂಡ್ ಏನು ಮಾಡಿದ್ವಿ, ನಮ್ಮ ಅತ್ತೆಗಂತೂ ಕ್ಯೂ ಅಲ್ಲಿ ನಿಂತ್ಕೊಂಡು ಬರ್ಲಿಕ್ಕೆ ಆಗೋದಿಲ್ಲ. ನೋಡಿ ಇಷ್ಟುದ್ದ ಕ್ಯೂ ಇದೆ, ಕ್ಯೂ ಅಲ್ಲಿ ನಿಂತ್ಕೊಂಡು ಬರೋಕ್ಕಾಗೋದಿಲ್ಲ. ಸೊ ಮುಂದ್ಗಡೆ ಅವರಿಬ್ಬರನ್ನ ಮಕ್ಕಳನ್ನ ಮತ್ತು ನಮ್ಮ ಅತ್ತೆನ ಕಳಿಸಿ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರನ್ನ ಬಿಡಿಸಿದ್ವಿ. ನಾವು ಕ್ಯೂ ಅಲ್ಲಿ ಬಂದ್ವಿ ಅಂತ ಅಂದರೆ ಪಾಸ್ ಆಗೋವರೆಗೂ ಅಷ್ಟೇ, ಆಮೇಲೆ ಬಿಟ್ಟ ಮೇಲೆ ಅಂಥ ಕ್ಯೂ ಅಂತ ಅನ್ನಿಸ್ಲಿಲ್ಲ. ದೇವಸ್ಥಾನದಲ್ಲಿ ಪ್ರಸಾದ ಮಾತ್ರ ಅಮೃತ ಥರ ಇತ್ತು. ನಿಜವಾಗ್ಲೂ ಹೇಳ್ತಾರಲ್ಲ, ದೇವಸ್ಥಾನದಲ್ಲಿ ಪ್ರಸಾದ ನಾವು ಯಾವತ್ತೂ ಮಿಸ್ ಮಾಡೋದಿಲ್ಲ. ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ ಮಾತ್ರ ಪ್ರಸಾದ. ಮತ್ತು ಅಲ್ಲಿಂದ ನಾವು ಹೊರಟ್ವಿ. ನಾನು ಅಲ್ಲಿ ನನ್ನ ಮಗಳು ಫುಲ್ ಜಾರ್ ಸೋಡಾ ಹೇಳಿದ್ನಲ್ಲ, ಅಲ್ಲಿ ಕುಡಿಲಿಲ್ಲ ಚಿಕ್ಕವಳು. ಇಲ್ಲಿ ಅಲ್ಲಿಂದ ನಾವು ಊಟ ಮುಗಿಸಿ ಎಲ್ಲ ಮಾಡಿಕೊಂಡು ಹೊರಟ ಮೇಲೆ ದಾರೀಲಿ ಇಲ್ಲಿ ಇನ್ನೊಂದು ಕಡೆ ನೋಡಿದ್ಲು, ಇಲ್ಲಿ ಬೇಕು ಅಂತ ಅಂದ್ಲು. ಫುಲ್ ಜಾರ್ ಸೋಡಾ ನಾನು ಟ್ರೈ ಮಾಡ್ತೀನಿ, ನಾನು ಅಲ್ಲಿ ಕುಡ್ದಿಲ್ಲ ಅಂತ ಅಂದ್ಬಿಟ್ಟು. ಸೊ ಮೇಡಮ್ ಅವ್ರಿಗೋಸ್ಕರ ಇಲ್ಲಿ ಅವರಪ್ಪ ಸ್ಟಾಪ್ ಮಾಡಿದ್ರು. ಇವಾಗ ಇಲ್ಲಿ ಫುಲ್ ಜಾರ್ ಸೋಡಾ ಮೇಡಮ್ ಅವ್ರು ಟ್ರೈ ಮಾಡ್ತಾರಂತೆ. ಬಟ್ ಅದೂ ಅಪ್ಪ ಫಸ್ಟ್ ನೀವು ಕುಡೀರಿ ಅಂತ ಅವ್ರ ಅಪ್ಪಂಗೆ ಕುಡ್ಸಿದ್ಲು. ಅದೂ ಅದು ಆದಮೇಲೆ ಮೇಡಮ್ ಅವ್ರು ಕುಡಿತಾ ಇದ್ದಾರೆ. ಅದನ್ನೇ ಹೇಳ್ತಾರಲ್ಲ, ಫಸ್ಟ್ ಟ್ರೈ ಮಾಡಿ ಅಂದರೆ ಈ ಮಕ್ಕಳು ಟ್ರೈ ಮಾಡೋದಿಲ್ಲ.
ನಿನ್ನೆ ಮಳೆ ಈ ಕಡೆ ಎಲ್ಲ ಮಳೆ ಇತ್ತಲ್ಲ.
ಹಾಂ ಹಾಂ ನಿನ್ನೆ ತುಂಬ ಮಳೆನಾ ಇಲ್ಲಿ?
ನಿನ್ನೆ ಅಲ್ಲ, ಮೊನ್ನೆ.
ಮೊನ್ನೆ
ನಿನ್ನೆ ಇತ್ತು ಸ್ವಲ್ಪ ಆ- ಆ ಕಡೆ.
ಹಾಂ ಹಾಂ.
ಅದು ನಿಮ್ಮ ತಮ್ಮನ ಮನೆನಾ? ಏನು ಬೆಳಿತೀರಾ ನೀವು?
ಅಡಿಕೆ.
ಎಲ್ಲಿದೆ?
ಮತ್ತೆ ತೆಗೆದು ಮತ್ತೆ ಮಾಡಬೇಕಂತ ಅದು ಇದು ಮುಂಚೆ ತೀರಿಸ್ಬೋದು, ಮತ್ತೆ ತೀರಿಸ್ಬೋದು.
ಎರಡಾ?
ಈಗ ಅದಕ್ಕೆ ಹಾಗೆ ಹಾಗೆ ಅಂದರೆ ಹೇಗೆ ಅಂದರೆ ಅದು ಉದ್ಭವ ಗಣಪ.
ಹಾಂ, ಆ ಥರ. ಉದ್ಭವ ಗಣಪತಿನ?
ಉದ್ಭವ ಗಣಪತಿ.
ಯಾ, ಅದು ಯಾಕೆ ಗೋಪುರ ಕಟ್ಟಿಲ್ಲ?
ಗೋಪುರ ಕಟ್ಟಲ್ಲ ಅದು, ಅದಕ್ಕೆ ಆಗುದಿಲ್ಲ.
ಹಾಂ, ಒಂದ್ಸಲಿನೂ ಕಟ್ಟಿಲ್ವಾ?
ಒಂದು ಸಲ ಕಟ್ಟಲಿಕ್ಕೆ ಆಗುದಿಲ್ಲ. ಅದು ಅವರವರ ಇದು ಯಾ ಹೇಗೆ ಕಟ್ಬೋದು, ಮುಂಚೆ ಕಟ್ಬೋದು, ಮತ್ತೆ ಕಟ್ಬೋದು.
ಮತ್ತೆ ಕಟ್ಟೋದು.
ಈಗ ಜಾಸ್ತಿ ಮತ್ತೆ ಕಟ್ಟುದಲ್ಲ, ಯಾವುದು ಹರಕೆ ತೀರಿಸುದು ಯಾಗ ಮತ್ತೆ ಮುಂಚೆ ತೀರಿಸಲ್ಲ ಅಲ್ವಾ?
ಹಾಂ,
ಅದಕ್ಕೆ ಆದ್ಮೇಲೆನೆ, ಈಡೇರಿದ ಮೇಲೇನೆ.
ಹಾ, ಹ್ಮ್ ಪೂಜೆ ಮಾಡಿದ್ದವರು ಗಣಪ, ದೊಡ್ಡವರು ಪೂಜೆ ಮಾಡಿದ್ದಲ್ಲ, ಮಕ್ಕಳು ಸೌತೆಕಾಯಿ, ಅದಕ್ಕೆ ಸೌತೆ ಅಡ್ಕ.
ಹೌದ್ರಾ? ಓ, ಅದಕ್ಕೆ ಸೌತಡ್ಕ.
ಹಾ,
ಹ್ಞೂ,
ಏನು ಮಕ್ಕಳು?
ಸೌತೆಕಾಯಿ ಇಟ್ಟುಕೊಂಡು ಪೂಜೆ ಮಾಡ್ತಿದ್ದಾರೆ ಮುಂಚೆ,
ಇಟ್ಟು ಪೂಜೆ ಮಾಡಿದ್ದಂತೆ.
ಹಾಂ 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 ಹಾಂ.
ಅದಕ್ಕೆ ಸೌತೆ ಅಡ್ಕ.
ಓ ಸರಿ ಸರಿ.
ಹಾಗೆ.
ಅಲ್ಲಿ ಅವ್ರ ಹತ್ರ ಎಲ್ಲ ಸ್ವಲ್ಪ ಮಾತಾಡಿಕೊಂಡು ಮತ್ತೆ ಬಂದ್ವಿ ಧರ್ಮಸ್ಥಳಕ್ಕೆ. ನಾವು ಧರ್ಮಸ್ಥಳ ರೀಚ್ ಆಗೋ ಅಷ್ಟರಲ್ಲಿ ಮೂರು ಗಂಟೆ ಆಗಿತ್ತು. ಓಕೆ ಫ್ರೆಂಡ್ಸ್, ನನ್ನ ಜರ್ನಿ ವ್ಲಾಗ್ ಇನ್ನೂ ಕಂಟಿನ್ಯೂಯೇಷನ್ ಆಗುತ್ತೆ. ಒಂದೇ ಇದರಲ್ಲಿ ತುಂಬ ಲಾಂಗ್ ಆಗುತ್ತೆ ಅಂತ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಈ ಕಂಟಿನ್ಯೂಯೇಷನ್ ವ್ಲಾಗ್ ಏನಿದೆ, ಇಲ್ಲಿಂದ ಮತ್ತೆ ಎಲ್ಲಿ ಹೊರಟ್ವಿ ಏನು ಅಂತ ನಾನು ನಿಮಗೆ ಕಂಟಿನ್ಯೂಯೇಷನ್ ವ್ಲಾಗ್ ಮತ್ತೆ ನಾಳೆದ್ರಲ್ಲಿ ಬರುತ್ತೆ. Thank you, love you all.